ಮಕ್ಕೆ ಬಿದ್ದು ಬಿಟ್ಟಿ ಹಾಕು ಏನ್ ಬಿಟ್ಟು ಬೇಕಾದ್ರು ಐವತ್ ಲಕ್ಷ ಬೇಕಾದ್ರೂ ಕಡಿತಿ ನಮ್ ಹುಡುಗಿನ್ಗೆ ಹಳೆ ಫೋಟೋನ ಹಿಡ್ಕೊಂಡು ರೋಡ್ ರೋಡ್ ಅಲ್ಲಿ ಎಲ್ಲೆಲ್ಲಿ ದರ್ಗಾ ಇದೆ ಎಲ್ಲೆಲ್ಲಿ ಮಸೀದಿ ಇದೆ ಎಲ್ಲೆಲ್ಲಿ ಆಶ್ರಮಗಳಿದೆ ಎಲ್ಲ ತರ ಹುಡ್ಕಾಟ ನಡೆಸ್ತಾ ಇದ್ದಾರೆ ನೋಡಿ ನಿಜವಾಗ್ಲೂ ಹೇಳ್ತೀನಲ್ಲ ತಾಯಿಯ ಕರುಳು ಅನ್ನೋದಿದೆಯಲ್ಲ ಅದಕ್ಕೆ ಕೊನೆನೇ ಇಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋ ಉದಾಹರಣೆ ಅಂತ ಹೇಳಬಹುದು ಆ ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನಿಜವಾಗ್ಲೂ ಈ ವಿಡಿಯೋ ಬಗ್ಗೆ ಏನ್ ಮಾತಾಡ್ಬೇಕಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಮೈಸೂರಿಂದ ಬಂದಿದ್ದಾರೆ ಕಾಣ್ತಾ ಇದಾರಲ್ಲ ಇವ್ರ ಹೆಸರು ಬಂದ್ಬಿಟ್ಟು ಶಮೀರ್ ಅಹಮದ್ ಅಂತ ಶಮೀರ್ ಅಹಮದ್ ಅಂತ ಇವ್ರ ಹೆಸರು ಬರೋಬರಿ ಒಂಬತ್ತಲ್ಲ ಸಾರಿ ಬರೋಬರಿ ಹತ್ತು ಅಂತೆ ಮನೆಯಿಂದ ಕಾಣೆಯಾಗಿ ಮನೆಯಿಂದ ಕಾಣೆಯಾಗುವಾಗ ಅವ್ರೊಂದು ಹದಿನೈದರಿಂದ ಹದಿನಾರು ವರ್ಷ ಹುಡುಗ ಇರಬಹುದು ಅಲ್ವಾ ಹದಿನೇಳು ವರ್ಷ ಹುಡುಗ ಅಂತೆ ಸೊ ಈಗ ಮನೆಯಿಂದ ಕಾಣೆಯಾಗಿ ಹತ್ತು ವರ್ಷ ಆಯ್ತು ಆದ್ರೂ ಕೂಡ ತಾಯಿ ತಂದೆಯವರು ತುಂಬಾ ಹುಡುಕಾಟ ನಡೆಸ್ತಾ ಇದ್ದಾರೆ ಅವರು ಎಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದು ಯಾವ್ದು ಕೂಡ ಮಾಹಿತಿ ಇಲ್ಲ ಹಳೆ ಫೋಟೋನ ಇಡ್ಕೊಂಡು ರೋಡ್ ರೋಡ್ ಅಲ್ಲಿ ಎಲ್ಲೆಲ್ಲಿ ದರ್ಗಾ ಇದೆ ಎಲ್ಲೆಲ್ಲಿ ಮಸೀದಿ ಇದೆ ಎಲ್ಲೆಲ್ಲಿ ಆಶ್ರಮಗಳಿದೆ ಎಲ್ಲ ಕಡೆ ಹುಡ್ಕಾಟ ನಡೆಸ್ತಾ ಇದ್ದಾರೆ ನೋಡಿ ನಿಜವಾಗ್ಲೂ ಹೇಳ್ತೀನಲ್ಲ ತಾಯಿಯ ಕರುಳು ಅನ್ನೋದಿದೆಯಲ್ಲ ಅದಕ್ಕೆ ಕೊನೆನೇ ಇಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋ ಉದಾಹರಣೆ ಅಂತ ಹೇಳ್ಬೋದು ಇದೇ ಜಾಗದಲ್ಲಿ ಅಕಸ್ಮಾತ್ ಆಗಿ ತಾಯಿನೋ ತಂದೆನೋ ಕಳೆದೋಗಿದ್ರೆ ಮಕ್ಕಳು ಕೈ ಬಿಟ್ಬಿಡ್ತಾ ಇದ್ರು ಹುಡುಕ್ತಾ ಇರ್ಲಿಲ್ಲ ಅಂತದ್ರಲ್ಲಿ ತಂದೆ ತಾಯಿ ಆತ ಹದಿನೈದು ವರ್ಷಗಳಿದ್ದಾಗ ಮನೆ ಬಿಟ್ಟೋದಂತ ಹುಡುಗನನ್ನ ಇನ್ನೂ ಕೂಡ ಸಿಕ್ತಾನೆ ಅಥವಾ ಯಾವ್ದೋ ಮನೇಲಿರ್ಬೋದು ಏನಾದ್ರು ಕೆಲಸ ಮಾಡ್ತಿರ್ಬೋದು ಅನ್ನೋ ನಿರೀಕ್ಷೆ ಕಾಯ್ತಾ ಇದ್ದಾರೆ ನಿಮ್ಗೂ ಅನ್ಸ್ಬೋದು ಯೋಗೇಶ್ ಏನಪ್ಪ ಹತ್ತು ವರ್ಷಗಳ ಹಿಂದೆ ಸ್ಟೋರಿನ ಇವಾಗ ಹೇಳ್ತಾ ಇದಾರಲ್ಲ ಇವ್ರಿಗೇನ್ ಮಾಡಕ್ ಕೆಲ್ಸ ಇಲ್ವಾ ಅಂತ ಇವ್ರು ಬಂದ ತಕ್ಷಣ ಅಯ್ಯೋ ಹತ್ತು ವರ್ಷದಮ್ಮ ಅವೆಲ್ಲ ಹುಡ್ಕೆ ಆಗಲ್ಲ ಹೋಗಿ ಅಂತ ಅವ್ರಿಗೆ ಕಳಿಸ್ಬಿಡ್ಬೋದಾಗಿತ್ತು ನಾನು ಆ ಕೆಲ್ಸ ಯಾಕ್ ಮಾಡ್ಲಿಲ್ಲ ಅಂದ್ರೆ ಆ ತಾಯಿಯ ಆತ್ಮದಲ್ಲಿ ತನ್ನ ಮಗ ಇನ್ನೂ ಕೂಡ ಇದಾನೆ ಅನ್ನೋ ಒಂದು ಭಾವನೆ ಇದೆಯಲ್ಲ ಆ ಭಾವನೆಗೆ ನಾವು ಬೆಲೆ ಕೊಡ್ಬೇಕು ಗೌರವ ಕೊಡ್ಬೇಕು ಆ ಹಾಗಾಗಿ ಅವರ ಮಗ ಸಮೀರ್ ಅಹಮದ್ ಅವರು ಎಲ್ಲೇ ಇದ್ರೂ ಕೂಡ ಆ ದಯವಿಟ್ಟು ಮನೆಗ್ ಬರ್ಬೇಕು ಈ ಫೋಟೋ ಮುಖಾಂತರ ಸಾರ್ವಜನಿಕರಿಗಂತೂ ಖಂಡಿತ ಗೊತ್ತಾಗಲ್ಲ ಮುಖ ಯಾಕಂದ್ರೆ ಈಗ ಹತ್ತು ವರ್ಷಗಳ ಹಿಂದೆ ಹೇಗಿದ್ರು ಇವಾಗ ಹೇಗಿರುತ್ತೆ ಅಂತ ಗೊತ್ತಿರೋ ಸಾಧ್ಯ ಇಲ್ಲ ಈ ಫೋಟೋ ಇಡ್ಕೊಂಡು ತಾಯಿನ ತೋರ್ಸಿ ತಂದೆನ ತೋರಿಸಿ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ ಕನಿಷ್ಠ ಪಕ್ಷ ಇವರಿಬ್ಬರ ಮುಖವನ್ನಾದ್ರೂ ನೋಡಿ ಮಗ ಎಲ್ಲಾದ್ರೂ ಇದ್ರೆ ಮತ್ತೆ ಮರಳಿ ಮನೆಗ್ ಬರ್ಲಿ ಅನ್ನೋ ಕಾರಣಕ್ಕೆ ಸೊ ದಯವಿಟ್ಟು ನೀವು ಯಾರಾದ್ರೆ ನೋಡಿದ್ರು ಅವ್ರಿಗೆ ಒಂದ್ ಸ್ವಲ್ಪ ಹೇಳಿ ಯಾವ ಊರ್ಲಿ ಇದ್ರು ಎಲ್ಲ ಹೆಲ್ಪ್ ಮಾಡಿ ನಮ್ ಹುಡುಗನ್ಗೆ ನಮ್ಗೆ ಒಂದ್ ಸ್ವಲ್ಪ ಇದ್ ಮಾಡಿ ಯೋಗೇಶ್ ಯೋಗೇಶ್ ಅವ್ರಿಗೆ ಇಲ್ಲಿಯೇ ಬಂದ್ರು ಸಾಕು ಇಲ್ಲಿ ಇವ್ರ ಅಡ್ರೆಸ್ ಇಲ್ಲಿ ಬಂದ್ರು ಸಾಕು ನಮ್ ಹುಡುಗನ್ಗೆ ನಿಮ್ ವಿಡಿಯೋ ನೋಡಿದ್ರೆ ಗೊತ್ತಿಲ್ಲ ನಂಗೆ ನೋಡಿದ್ರೆ ಅವ್ರಿಗೆ ಏನೆಲ್ಲಾಕ್ ಇಷ್ಟ ಪಡ್ತೀರಾ तो आजा बा, तो आजा तू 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 इतने का बच्चे तुझे देखो ये ये भी आजा बा। हमें बहुत रे सबसे अच्छा देखे तो वाले भी वो बच्चे को ये बोल को बोल भेज लो तार बच्चा उनके अम्मा पूरे दंडा तम सेक मिस నమ్మ నమ్ దేవర్ పుణ్యే అలా మరీ ఎల్ నమ్మ నమ్ ఎలా అద్బుట్ లాస్ట్ ఐదు నవ్వు ఇల్ బందీ జనసరి యోగేశీడి నోడి నోడి నా అదే ఆసె మాట్ బిల్ నంజ్ ఆచి నెరవేర్స్ కొడుకు అలా ఎలా చూ సేల్స్ నమ్మక సేర్స్ యార జన ಇದನ್ನ ನೋಡಿರೋರು ನೋಡಿದ ಜನ ಅವ್ನ್ಗೆ ಗೊತ್ತಿಲ್ಲ ಆದ್ರೆ ನೀವನಾದ್ರೆ ಈ ಫೋಟೋ ನೋಡಿದ್ರೆ ಖಂಡಿತ ಜನಕ್ಕಂತೂ ಗುರು ಪೇಪರ್ ಅಲ್ಲಿ ಹಾಕಿದ ಆಲ್ ಪೇಪರ್ ಲೆ ಹಾಕಿದೀನಿ ತುಂಬಾ ಇದ್ ಮಾಡಿದ್ದೀನಿ ನಾವ್ ಎಲ್ಲಾ ಮಾಡಿ ನಮ್ ಹುಡ್ಗ ದೊಡ್ಡ ಹುಡ್ಗನು ಅವನು ಹುಡುಗ್ದ ಎಲ್ಲಾ ಹುಡುಗಿದ್ರು ಎಲ್ಲೂ ಸಿಕ್ಕಿಲ್ಲ ಯಾರೋ ಸಿರಿಂಗ್ ಪಟ್ಟಣದಲ್ಲಿ ಪೊಲೀಸ್ ಮೊದಲೊಂದು ಪೇಪರ್ ಆಗಿದ್ದು ಸೀರಿಂಗ್ ಪಟ್ಣದಲ್ಲಿ ಟೇಷನ್ ಇದ್ದ ಅಂತ ಗೊತ್ತಿದೆ ನಾನು ಅವ್ನ್ ಫೋಟೋ ಹಾಕಿಲ್ಲ ಏನು ಕಂಪ್ಲೇಂಟ್ ಕೊಟ್ಟವ್ನು ಫೋಟೋ ಅವನು ಫೋನ್ ಮಾಡಿದ್ದಾನೆ ಟೇಷನ್ಗೆ ಫೋನ್ ಮಾಡಿದ್ರೆ ಟೇಷನ್ ಅವರು ಕಳಿಸ್ತೀನಿ ಹೋಗಮ್ಮ ಉದಯಗಿರಿ ಟೇಷನ್ ಅಲ್ಲಿ ಕಳಿಸ್ತೀನಿ ಹೋಗಮ್ಮ ಅಂತ ಹೇಳ್ಬಿಟ್ಟು ತಿರ್ಗಾ ನಾನು ಹೋಗಿ ಏನಪ್ಪ ನಿನ್ನ ಪೇಪರ್ ಹಾಕಿದ ಹೋಗಮ್ಮ ಅಲ್ಲಿ ಇದ್ದಾನೆ ಹೋಗಿ ಕರ್ಕೊಂಡು ಹೋಗಿ ಹೋದ್ರೆ ಅಲ್ಲಿ ಇಲ್ಲವೇ ಇಲ್ಲ ಪೊಲೀಸ್ ಅನ್ನ ಹೇಳ್ತಾನೆ ಇಲ್ಲಿ ಇದ್ದಮ್ಮ ನೆನ್ನೆಲ್ಲ ನಾನೇ ಊಟ ಕೊಡಿಸ್ತೆ ಊಟ ಕೊಟ್ಟು ಅಲ್ಲಿಂದ ಉಂಟು ಹೋಗ್ಬಿಟ್ಟಮ್ಮ ನಮ್ಗೆ ಗೊತ್ತಿಲ್ಲ ವರ್ಷ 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 ಹುಡುಕ್ತಾ ಇದೀರ ಕಾರಣ ಏನಮ್ಮ ಇನ್ನು ನಮ್ದು ಮಗ ತೀರೋಗ್ಬಿಟ್ಟಿದ್ದೇನೋ ಅವನು ಕೊಟ್ಟ ಅವನಿಗೆ ಅಂತ ಇದ್ದು ಜೀವಂತ ಬಿಡ್ಬೇಕಲ್ಲ ನಾವು ಅದಕ್ಕೆ ನಮ್ಗೆ ಮನ್ಸೆಲ್ಲ ನಮ್ ಉಡುಗೆ ನಮ್ಗೆ ಬೇಕು ಎಲ್ಲಾರ್ಗು ಭಾಗ ಎಲ್ಲ ಕೊಟ್ಬಿಟ್ಟು ಅವ್ನ್ ಭಾಗಾನು ಐತೆ ಅವ್ನ್ಗೆ ಏನ್ ಕೊಡ್ಬೇಕು ಅವ್ನ್ಗೆ ಕೊಟ್ಟ ಅವ್ನ್ ಇದ್ ಮಾಡ್ಬಿಟ್ಟ ಭಾಗ ಸಮೇತ ಹಂಗೆ ಎತ್ತಿಟ್ಟಿದ್ದೀರಾ ಎತ್ತಿದೀರಾ ಎಲ್ಲಾರ್ಗೂ ಕೊಟ್ಬಿಟ್ಟ ಭಾಗ ಅವನ್ ಭಾಗಾನು ಐತೆ ಮೈಚೂರಲ್ಲಿ ಮನೆ ಇದೆ ಅವ್ನ್ ಭಾಗಾನು ಐತೆ ಅವ್ನ್ಗೆ ಕೊಡ್ಬೇಕು ಅವ್ನ್ ಬಂದ್ರೆ ಸಾಕು ನಾವು ಎದ್ದುಕ್ಕ ದುಡ್ಡ್ ಬೇಕಾದ್ರು ಯಾರ್ ಕರ್ಕಂದ್ ಬಂದ್ಬಿಟ್ಟು ಅವ್ಗೆ ದುಡ್ಡ್ ಬೇಕಾದ್ರೂ ಐವತ್ ಲಕ್ಷ ಬೇಕಾದ್ರೂ ಕೊಡ್ತೀವಿ ನಮ್ಮ ಹುಡುಗಿಯನ್ಗೆ ನಂಗೆ ದೇವ್ರು ದೇವ್ರೆ ನೋಡಿ ಎಂತ ಮಾತು ಅವ್ರ ಮಗ ಏನಾದ್ರು ಹುಡುಕಿ ಅವ್ರ ಮಗ ಸಿಕ್ಕಿದ್ರೆ ಅವ್ರಿಗೆ ಐವತ್ತು ಲಕ್ಷ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ತಾರ ಅವ್ರು ನಿಜವಾಗ್ಲು ಗ್ರೇಟ್ ನಿಜವಾಗ್ಲು ಇಂತ ತಾಯಿ ಅಂದ್ರು ಇಂತ ಅಪ್ಪಂದ್ರು ಇರೋವತ್ತಿಗೇನೆ ಜೇ ಮೋಸ್ಟ್ಲಿ ಭೂಮಿ ಮೇಲೆ ಇನ್ನೂ ಒಳ್ಳೇದ್ ಮಾಡ್ಬಿಡ್ಬೇಕಾದ್ರೆ ಕೊಡ್ಬೇಕು ಕೊಡ್ತೀನಿ ಬದ್ಲೇ ನಮ್ ಹುಡ್ಗ ಬಂದ್ರೆ ಸೇರ್ದ್ರೆ ಸಾಕಪ್ಪ ನಿಮ್ ಆಶ್ರಮಕ್ಕೆ ಒಳ್ಳೇದಾಗ್ಲಿ ನಿಮ್ ಆಶ್ರಮಕ್ಕೆ ಒಳ್ಳೇದಾಗ್ಲಿ ನೀವೆಲ್ಲಾ ಮಾಡ್ತೇವೆ ಒಂದು ಒಬ್ಬರನ್ನ ನಮ್ಮ ಮನೇಲಿ ಒಬ್ಬರ ಅಜ್ಜಿನ ನೋಡಕ್ ಆಗಲ್ಲ ನೀವ್ ಇಷ್ಟು ಜನ ನೋಡ್ತಿರಲ್ಲ ನಿಮ್ಗೆ ದೇವ್ರ್ ಎಲ್ ಚೆನ್ನಾಗಿ ಮಾಡಿದ್ರು ಹ ಒಬ್ರಿಗೆ ಮನೇಲಿ ತಾಯಿ ಒಬ್ಬರಿಗೆ ನೋಡಲ್ಲ ಅತ್ತೆ ಒಬ್ಬ ನೋಡಲ್ಲ ಜನ ನೀವು ಇಷ್ಟು ಇದ್ರೆ ನೋಡ್ತಾ ಏನ್ ಹೇಳ್ಬೇಕು ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಇಷ್ಟೆಲ್ಲ ನೋಡೋದು ಯಾರು ಮಾಡಲ್ಲಪ್ಪ ನಿಮ್ಗೆ ಎಲ್ಲಿಂದನು ಹೆಲ್ಪ್ ಇಲ್ಲ ಗೌರ್ಮೆಂಟ್ ಇಂದನು ಹೆಲ್ಪ್ ಇಲ್ಲ ನೀವ್ ಈ ತರ ನಿಮ್ ವಿಡಿಯೋ ನೋಡಿ ನೋಡಿ ಮಂಜು ನೋಡಿ ನೋಡಿ ನಾವು ಬೆಳಿಗ್ಗೆ ಅದು ವಿಡಿಯೋ ನೋಡೋದು ವಿಡಿಯೋ ನೋಡ್ಬಿಟ್ಟು ನಮ್ ಹುಡುಗನ್ಗೆ ಹೋಗಿ ಹೇಳಬೇಕು ಅಂತ ಮೈಸೂರಿಂದ ನಾವ್ ಬಂದಿರೋದಪ್ಪ ಮೂರ್ ದಿವಸ ಬಂದಿ ಬಂದು ಇವತ್ತು ಆ ದಯವಿಟ್ಟು ಪ್ರತಿಯೊಬ್ರು ಕೂಡ ಅವರ ನಂಬಿಕೆ ಅವರ ವಿಶ್ವಾಸವನ್ನ ನಾವು ಇಲ್ಲ ಹಾಗಲ್ಲ ಸಾಧ್ಯನಾ ಅನ್ನೋದಕ್ಕಿಂತ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅವ್ರ ಮಗ ಏನಾದ್ರು ಎಲ್ಲಾದ್ರೂ ಕೆಲಸ ಮಾಡ್ಕೊಂಡಿದ್ರೆ ಹೇಳಿದ್ರೆ ಅಥವಾ ಮನೆಗೆ ಹೋಗೋದಕ್ಕೆ ಅವ್ರಿಗೆ ಸರಿಯಾದ ಏನಾದ್ರೂ ಭಯ ಇದ್ರೆ ಸಪೋಸ್ ಗೊತ್ತಿಲ್ಲ ನನ್ಗೆ ಈ ವಿಡಿಯೋ ತಲುಪುದ್ರೆ ಅವ್ರಿಗೆ ಖಂಡಿತವಾಗ್ಲು ಮತ್ತೆ ಅವ್ರ ಮನೆಗೆ ತಲ್ಪಿಸೋದಕ್ಕೆ ತುಂಬಾ ಹೆಲ್ಪ್ ಆಗತ್ತೆ ಅವ್ರ ಮನೆಗೆ ಸೇರಿಸಿದ ಪುಣ್ಯ ಕೂಡ ನಿಮಗ್ ಸಿಗತ್ತೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ನೀವ್ ನಾವು ಎಲ್ಲ ಹುಡ್ರು ಎಲ್ಲಾ ಮಾಡ್ರು ಓದಿ ಅವನು ಹನ್ನೆರಡು ವರ್ಷ ಎಲ್ಲಾ ಹುಡುಕಿ ಎಲ್ಲಾ ಪೇಪರ್ಗೆ ಕೊಟ್ರು ಆಮೇಲೆ ಉದಯಗಿರಿ ಮೈಸೂರು ಉದಯಗಿರಿ ಸ್ಟೇಷನ್ ಮೈಸೂರು ಪೊಲೀಸ್ ಸ್ಟೇಷನ್ ಕೊಟ್ರು ಕಂಪ್ಲೇಂಟ್ ಎಲ್ಲಾ ಕೊಟ್ಟು ಅವ್ರು ಏನ್ ಮಾಡಿದ್ರು ಶ್ರೀರಂಗಪಟ್ಟಣ ಅವ್ರಿಗೆ ಇದ್ದಾನೆ ಅಂತ ಹೇಳ್ಬಿಟ್ಟಿ ನೀವೇ ಬೇಕು ಅಂತ ಓಡಿಸಿರೋದು ಮನೆಯಿಂದ ಅಂತ ಹೇಳಿದ್ರು ಅವರು ಪೊಲೀಸ್ ಅವರು ಆಮೇಲೆ ನಾವು ನೋಡುವಾಗ ಕ್ಯಾಥಳ್ಳಿಲಿ ಇದ್ದ ಅಂತ ಹೇಳಿದ್ರು ಅಲ್ಲಿ ಸ್ಕೂಲ್ ಮನೆ ಹತ್ರ ಆಟ ಎಲ್ಲಿದ್ರು ಜನ ನೀವು ನೋಡಿ ನಮ್ಗೆ ನಮ್ಗೆ ಇದ್ ಮಾಡಿ ನಾವು ಮೈಸೂರೊಳಗೆ ಇರೋದು ಅವ್ರ ಮಗ ದೊಡ್ಡ ಮಗ ಆರ್ಮಿ ರಿಟೈರ್ಡ್ ಅವನು ಅಂಗಡಿ ಇದೆ ಹೋಲ್ಸೆಲ್ ಚಪ್ಪಲಿ ಅಂಗಡಿ ಇದೆ ಉಮರ್ ಖಾನ್ ಮಸೀದಿ ಹತ್ರ ಸ್ವೀಟ್ ಹಾಕಿಸ್ ಹತ್ರ ಅಲ್ಲಿ ಕರ್ಕೋ ಬಂದ್ರೆ ಬುಟ್ಟೆ ಯೋಗೇಶ್ ಹತ್ರ ಕರ್ಕೊಂಡ್ ಬಂದ್ರೆ ಸಾಕು ನಮಗೆ ಯೋಗೇಶ್ ಹತ್ರ ಬಿಟ್ಟರು ಪರವಾಗಿಲ್ಲ ಯೋಗೇಶ್ ನಮಗೆ ಫೋನ್ ಮಾಡ್ತಾರೆ ಇಲ್ಲಿ ಬಂದ್ರು ಪರವಾಗಿಲ್ಲ ನಮಗೆ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಹಿಂದ್ ಜೈ ಕಂಟಕ ಮಾತೆ ಶನೀಶ್ ಶನೇಶ್ವರ ಅವ್ರಿಗೆ ಒಳ್ಳೇದು ಮಾಡಲಿ ಅಲ್ಲ ಅವ್ರು ಒಳ್ಳೇದು ಮಾಡಲಿ ನಿಜವಾಗ್ಲೂ ಅವ್ರ ಮಗ ಎಲ್ಲಾದರೂ ಇದ್ದರೆ ಈ ವಿಡಿಯೋ ನೋಡಿದ ತಕ್ಷಣ ಮತ್ತೆ ಅವ್ರ ಕುಟುಂಬಕ್ಕೆ ಸೇರ್ಲಿ ಮಾಡ್ಲಿ ನಮಸ್ಕಾರ ಚಿರಂಗಪಟ್ಟಣದಲ್ಲಿ ಎಲ್ಲಿದ್ರು ಅವನು ಶ್ರೀರಂಗಪಟ್ಟಣ ನೋಡಿದ್ರು ಪಟ್ನ ಚಿರಂಗಪಟ್ಟಣಿ ಅಲ್ಲಿ ಎಲ್ಲ ನೋಡಿದ್ರು ಸರಿ ಅಲ್ಲಿ ಅಲ್ಲೆಲ್ಲ ನೋಡಿದ್ರು ಅಂತ ಹೇಳಿದ್ದಾರೆ ಎಲ್ಲಿದ್ರು ನಮ್ ಹುಡುಗಿ ನಮ್ಗೆ ತರಿಸ್ಬಿಡಿ ತುಂಬಾ ಇದಾಗುತ್ತೆ ಹ್ಮ್ ಎಲ್ಲಿದ್ರು ನಮ್ ಹುಡುಗ ನನ್ಗೆ ಒಳ್ಳೆ ಕ್ಯಾಮರಾದಿ ಶೇರ್ ಕರು ಬಚ್ಚ ಮಂಜಾಳು ಜನಶಿರಿಗೂ ಚೊಡತ ಪರವಾನಿ ಚೊಡತ್ತ ಪರವಾನಿ ಟೇನ್ಗೂ ದೊ ಪರವಾನಿ ಬೇರ ಬಚ್ಚಾ ಕಾರ್ ಆಯ್ತು ಪೌಂಚ್ ಅಮ್ಮ ಬೇರ ಬೇಟ ಹೋನ ಮಂದಿ ಮೇರ ಬಚ್ಚಾ ಮಂದೆ ಹೋನಮ್ಮ ಕಾರ್ತೀವಿ ನನ್ ಮಗ ನನ್ಗೆ ಬೇಕು ಎಲ್ಲಿದ್ರು ನನ್ ಮಗನ್ಗೆ ಕರ್ಕೊಂಡ್ ಬಂದ್ಬಿಡಿ ಎಲ್ಲಾದ್ರೂ ಎಲ್ಲಾ ಹೆಲ್ಪ್ ಮಾಡಿ ನಿಮ್ ಮಗ ಅಂತ ತಿಳ್ಕೊಂಡು ಎಲ್ಲಾ ಹೆಲ್ಪ್ ಮಾಡಿ ನಮ್ ಹುಡುಗನ್ಗೆ ಎಲ್ ಎಲ್ಲಿದ್ರು ನಮ್ಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ನಮ್ ಹುಡ್ಗನಿಗೆ ಬೇಕು ಹತ್ತು ವರ್ಷ ಆಯ್ತು ಹತ್ತು ಹನ್ನೆರಡು ವರ್ಷ ಆಯ್ತು ತುಂಬಾ ದಿವಸ ಆಯ್ತು ಯಾರಿಗೂ ಹೇಳಕ್ಕೆ ನಮ್ದು ಇದ್ರ ಎದ್ಗಾಯ್ತು ಎಷ್ಟು ದಿವಸ ಆಮೇಲೆ ಸಿಕ್ತಾನ ಅಂತ ಅನ್ಸದೆ ನೀವೆಲ್ಲ ಹೆಲ್ಪ್ ಮಾಡಿ ನಮ್ಗೆ ಹುಡ್ಗನ್ಗೆ ನಮ್ಗೆ ಬೇಕು ನಮ್ಗೆ ನಮ್ಗೆ ಇದ್ ಮಾಡ್ಕೊಡಿ ತುಂಬಾ ಥ್ಯಾಂಕ್ಸ್ ಆಗುತ್ತೆ ಈ ವಿಡಿಯೋ ನೋಡಿ ಶೇರ್ ಮಾಡಿ ಎಲ್ಲಾ ಶೇರ್ ಮಾಡಿ ನಮ್ಗೆ ಇದ್ ಮಾಡುದು ಹೆಲ್ಪ್ ಮಾಡಿ ಕೊಡುತ್ತೀವಿ ಯೋಗೇಶ್ವರು ತುಂಬಾ ಹೆಲ್ಪ್ ಮಾಡಿದ್ರೆ ಎಲ್ಲಾ ನೋಡ್ಬಿಟ್ಟು ಅಡಿಗೆ ನಾವಿಲ್ಲಿ ಬಂದಿರೋದು ಎಲ್ಲಾ ಜಾಗದಲ್ಲಿ ಹೋಗಿದ್ದೀವಿ ಅಜ್ಜಕ್ಕೂ ಹೋಗಿದೀವಿ ಮಕ್ಕಮದವ್ ಹೋಗಿ ನಾವ್ ಅಲ್ಲೂ ಪ್ರಾರ್ಥನೆ ಮಾಡಿ ಬಂದಿದೀವಿ ಎಲ್ಲಿದ್ರು ನಮ್ ಹುಡ್ಗನ್ ನಮ್ಗೆ ಬೇಕು ಅದ್ಕೊಮ್ಮ ಬೆಚ್ಚಮ್ಮ ಜಲ ಕಾಕೊಂಡು ಕೊಟ್ಟು ಅಲ್ಲಕ್ಕೆ ಬಂದೆ ಯಾರಾದ್ರೂ ನೋಡಿ ಎಲ್ಲಾದ್ರೂ ನೋಡಿ ಎಲ್ ಎಲ್ಲಿ ನೋಡಿದ್ರು ಯಾರಾದ್ರೂ ಹೆಲ್ಪ್ ಮಾಡಿ ನಮ್ ಹುಡ್ಗ ನಮ್ಗೆ ಬೇಕು ಹಂಗ್ ಮಾಡಿ ತೋರಿಸಿ ನಮ್ಗೆ ತುಂಬಾ ಇದು ಹೆಲ್ಪ್ ಆಗುತ್ತೆಪ್ಪ ಎಲ್ಲಾ ನೋಡಿ ತಾಯಿ ತಂದ ಅಣ್ಣ ತಮ್ಮ ಎಲ್ಲಾ ಇದಾರೆ ಐದ್ ಜನ ಐದ್ ಮಕ್ಳು ಅವ್ರಿಗೆ ಐದಲ್ಲ ಲಾಸ್ಟ್ ಮಗ ಅವನು ಲಾಸ್ಟ್ ಮಗ ಇದ್ದವನು ಹೋಗಿರೋದು ಅವನ್ಗೆ ಏನೋ ಮಾತಾಡ್ ಮಾಡಿ ಏನೋ ಹೋಗಿದ್ದಾರೆ ಅವನಿಗೆ ಬುದ್ಧಿ ಇದಾಗಿ ಎಲ್ಲಾ ಇದ್ ಮಾಡಿ ಪ್ರಾರ್ಥನೆ ಮಾಡಿ ಎಲ್ಲಾ ನೋಡಿ ನಮ್ ಹುಡ್ಗ ನನ್ಗೆ ಬಂದೇ ಸೇರ್ಬೇಕು तुम्हा थँक बहुत शुक्रिया तुम्हाला